Back to Delhi, Kalburgi to ಡೆಲ್ಲಿಗೆ ಬಂದ್ಬಿಟ್ಟೆವು ನೋಡ್ರಿ ವಾಪಸ್ ಮನೆಗೆ. ನಾ ಇದು ಹಿಡ್ಕೊಂಡಿನಿ, ನನ್ನ ಬ್ಯಾಗ್ ತೊಗೊಂಡಿನಿ, ಉಳ್ದಿದ್ದೆಲ್ಲ ಅವರು ಒಯ್ಲತ್ತಾರ. ಇದು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ಖಾಲಿ ಆಗ್ಯಾರ ನೋಡ್ರಿ ಈಗ ಎಲ್ಲ ಕಡೆ. ಈ ಕಡೆ ಅಂತೂ ಎಲ್ಲರೂ ಖಾಲಿ ಆಗ್ಯಾರ. ಹಾಯ್ಕೋ ಸ್ಯಾಂಡಲ್ ಹಾಯ್ಕೋ.
अरे यार मम्मी वो पेन दो मिनट दो ना, दो मिनट दो।
ನಮ್ಮೂನು ಸಾಮಾನ್ ತೆಗಿಬೇಕು ಬಡ ಬಡ ಈಗ.
दो दो दो।
ಹೌದು. ಹ್ಮ್ ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸೇನ್ರ ನೋಡಮ್ಮಿ. ಈಗ ಟೈಮ್ ಆಳಕತ್ತದ ನೋಡ್ರಿ ಏಳುವರೆ ಬೆಳಗ್ಗೆದು. ಆಲ್ಮೋಸ್ಟ್ ಆಲ್ಮೋಸ್ಟ್ ಡೆಲ್ಲಿ ಈಗ ಬಂದೇ ಬಿಟ್ಟಿವಿ ನೋಡ್ರಿ ನಾವು. ಇನ್ನು ಒಂದು ಗಂಟೆ ದೀಡ್ ಗಂಟೆದಾಗ ಡೆಲ್ಲಿ ಹೋಗ್ಬಿಡ್ತೀವ್ರಿ ನಾವು.
बैग है, उठा लो bag.
ಎಲ್ರಿಗೂ ಬೆಳಗಿನ ಶುಭೋದಯ ರೀ. ನಾನು ಮುಖ ತೊಳ್ಕೊಂಡ್ ಬಂದೀನಿ.
Good morning.
Good morning, good morning.
Good morning guys, welcome to my channel. तो आज हम जा रहे दिल्ली।
ಚಿಕ್ಕಣ ಅಲ್ಲಿ ಬ್ಯಾಗ್ ಅದ ನೋಡ್ರಿ, ಬಿತ್ತು
वो क्या गिरा?
ಬ್ಲೂಟೂತ್ ಬಿತ್ತು. ಒಟ್ಟು ಏನನ್ನ ಬೀಳ್ಸೋದು ಇಳ್ಸೋದೇ ನಡ್ದದ ನೋಡ್ರಿ. ನೋಡ್ರಿ ಕೌದಿಗಳು ಹೆಂಗ್ ಜಂಪ್ ಆಗ್ಬಿಟ್ರ ನೋಡ್ರಿ ಬ್ಲೂಟೂತ್ ಅಂತ ಕೇಸ.
आ बसो विसो वो वो मा in this
ಬಾಚಣಿಕೆ ಅದು ಏನು ತಂದಿಲ್ರಿ, ಎಲ್ಲ ಅಲ್ಲೇ ಬಿಟ್ಟು ಬಂದೀವಿ. ಕೋತಲ್ಗಳು ಹಂಗೆ ಸೆಟ್ ಮಾಡ್ಕೋಬೇಕೀಗ.
ನೋಡ್ರಿ, ಆಲ್ಮೋಸ್ಟ್ ಬಂದೀವಿ ಈಗ.
मिल लेनी तो
ಒಂದು ಅರ್ಧ ಗಂಟೆ ಚಾಲೀಸ್ ಮಿನಿಟ್ದಾಗ ಡೆಲ್ಲಿ ಹೋಗ್ತೀವಿ ಗೈ.
मिलीनियर मिलीनियर बोल मिलीनियर।
ಓಯ್ ಚಿಕ್ಕು ಮಿಕ್ಕು.
ನೋಡ್ರಿ ಗಾಯ್ಸ್, ಈಗ ನಮ್ಮ ದಿಲ್ಲಿ ಹೊಂಟೇವಿ. ನನಗೆ ಭಾಳ ತ್ರಾಸ ಆಗ್ತದ, ಯಾಕಂದ್ರೆ ನಮ್ಮ ಮ್ಯಾಮ್ ನಮಗ್ ಜಂಡಲ್ಲಿ ಹೊಡಿತಾಳ. ನಾನು ನಮ್ಮ ಕೈ ನಾನು ನನ್ನ ಕೈಗೆ ನೋಡ್ತೀನಿ ಬಾರ್ ಬಾರ್.
ಸೊ ಆಯ್ತು, ಈಗ ರೀಚ್ ಆಗ್ತೀವಿ ನೋಡ್ರಿ ಒಂದು ಅರ್ಧ ಗಂಟೆ.
ಹ್ಮ್ ಚಳಿ ರೀ ಭಾಳ ಹತ್ತಲತ್ತದ್ರಿ. ಎಸಿದಾಗ ಕೂತೀವಿ ಆರಾಮ್ಸೆ ಮಸ್ತ್ ಅನ್ನತ್ತ. ತೆಳಗ್ ಇಳಿದ್ಬೇಕು ಗೊತ್ತಾಗ್ತದ, ಏಕ್ದಮ್ ಗರ್ಮ ಗರಂ ಹಂಚ ಮ್ಯಾಗ ಕೂತೇವೆ ಕುಂದರ್ದಂಗ ಆತದ.
ब्यूटी करके आई तब जाके लेकर आई। दीदी मैं वीडियो बनाने में कैसी लग रही है? My God,
आप बहुत सुंदर लग रहे हो, बहुत क्यूट लग रहे हो।
नंबर आएगा मेरा मॉडलिंग में।
ला दे के जो
मॉडलिंग में नंबर आएगा।
मॉडलिंग करने जा रही है वो।
अच्छा,
अच्छी।
बहुत सुंदर है।
तुम भी दे के जो उनको।
ऑयल ಅಲ್ಲಿ ಪರ್ಸ್ ಅದ ನನ್ನ ಮ್ಯಾಗ್ तो
नहीं नहीं, नोट निकालो, नोट।
इतना ही है, अब नोट नहीं है।
नोटो वाला बंडल निकाल, झिक झिक जिए तेरे लाल।
ಅಲ್ಲಿದೆ.
मामा कि आपने मेरे दो सौ चार सौ रुपये लिए हैं।
ಏ ಸಂತೋಷ ಮಿಕ್ಕಿನ ರೊಕ್ಕ ತಗೊಂಡನತ್ತವ್ರ ಆಯಿ ಕೊಟ್ಟಿದ್ ನಾಲ್ಕುನೂರು ರೂಪಾಯಿ. ಎಷ್ಟ್ ಪಟಾಯಿಸ್ಲತ್ತ ನೋಡ್ರಿ.
मैं पटूंगा नहीं,
ಅವನಿಗೆ ಎಷ್ಟು ಪಟಾಯಿಸ್ಲತ್ತ ಮೇ ಪಟುಂಗ ನೀ ಅಂತ.
मैं पटूंगा मैं।
ಮೈ ನೈ ಪಟುಂಗ ಅಂತ. ಹೆಂಗದ? ಆಯ್ತು, ಒಂದು ಪಪ್ಪಿ ಕೊಟ್ರೆ ನಿಮ್ಮ ಪಾಪ ಆಯ್ತು ಮುಗ್ದು ಪಿಟ್ಟಂ ಪಟ್ಟಿ.
मैं मेरे को भी
ಆ ಪರಗೋಡ್ ರೊಕ್ಕ ಯಾಕೆ ತೋತ್ ಒಂದಿನಾರೇ ತೋತೀನಿ.
ಸುತ್ತಲಿಲ್ಲ ಹೇಳ.
ತೋತಾಳ.
ನಾ ಮಿಕ್ಕು ನಾ ವಾಪಸ್ ಕೊಡ್ತೀನಿಲ್ಲಮ್ಮ.
ಯಾವಾಗ ಕೊಟ್ಟಿದ್ದ ವಾಪಸ್?
ನಾರಿ ಕೊಟ್ಟಿದ್ದು ವಾಪಸ್.
नहीं.
ಇಷ್ಟು ಇಲ್ಲ ಕೊಡ್ತೀರಿ?
नहीं.
ಇಲ್ಲ.
नहीं.
ನೋಡು.
हाँ. ಅದು ಬೇರೆ ಬೇರೆ.
ನೋಡಿ ಇವ್ರು ಟ್ರೈನ್ನಾಗ ಜಗಳ ಆಡ್ತಾರ ನೋಡಿ ಇವ್ರು ಇಬ್ರು ಈಗ. ಇದು ನೋಡ್ರಿ, ಇದೀಗ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಅದ ನೋಡ್ರಿ ಫ್ರೆಂಡ್ಸ್ ಇದು. ನಾವಂದ್ರ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ದಾಗ ಇಳಿತೇವ್ರಿ. ಇದು ನಿಜಾಮುದ್ದೀನ್. ನಮಗೆ ಈ ಸಮಾನವ ರೀ ಕೂಲಿದವ್ರು ಎಷ್ಟು ರೊಕ್ಕ ತಗೋತಾರೋ ಏನೋ ಅನ್ಸುತ್ತೆ. Nizamuddin New Delhi, I think New Delhi. ಹೊರಗೆ ಎಷ್ಟು ಬಿಸಿಲದನು ಯಪ್ಪ ಹೊರಗೆ. ವಾಪಸ್ ಅದೇ ಲೈಫ್, ಅದೇ ಟೆನ್ಷನ್, ಅದೇ ಘಿಸಾಪಿಟ ಜಿಂದಗಿ. ಊರಾಗಿದ್ದಾಗ ಎಷ್ಟು ಮಸ್ತ್ ಓಡಾಡ್ತೀವಿ, ತಿರ್ಗಾಡ್ತಿದ್ವಿ, ಆ ಕಡೆ ಹೋಗು ಈ ಕಡೆ ಹೋಗು, ಇಲ್ಲಿ ಬಾ ಅಲ್ಲಿ ಬಾ ಅಂತ ಕೇಸೇನು. ಎಷ್ಟಾದರೂ ಊರು ಊರೇ ಆಗ್ತದ ನೋಡ್ರಿ ಫ್ರೆಂಡ್ಸ್, ಹೌದಿಲ್ರಿ? ಊರಾಗಿದ್ದಂಥ ನೆಮ್ಮದಿ, ಖುಷಿ, ಪ್ರೀತಿ, ಅಭಿಮಾನ, ವಿಶ್ವಾಸ ಎಲ್ಲಿ ಇಲ್ಲ ನೋಡ್ರಿ ಫ್ರೆಂಡ್ಸ್. ಎಷ್ಟು ರೊಕ್ಕ ಗಳಿಸಿದ್ರೆ ಭೀ ಏನು ಫಾಯ್ದಾ ಅದ ರೀ? ಏನೂ ಇಲ್ಲ ನೋಡ್ರಿ. ಅದು ನೋಡ್ರಿ, ಈಗ ಚೀಲ ಲೂಸ್ ಆಗ್ಯದ ಅಂತ ಕೇಸಿಂದ್ರ ಅವ್ರು ಸ್ವಲ್ಪ ಕಟ್ಲತ್ತಾರ ಟೈಟಾಗಿ. ನೋಡ್ರಿ, ನಾವೀಗ ಬಂದೇವು ನೋಡ್ರಿ. ಈಗ ಸಾಮಾನೆಲ್ಲ ತೆಗೆದು ಕೇಸಿಂದ್ರ ಇಡ್ಲತ್ತಾರ.
ಲಾಡಿ.
ನಿಂದ್ರ ಪಪ್ಪ ಬರ್ಲಿ, ತಗೊಂಡ್ ಬರ್ಲಿ ಎಲ್ಲ ಸಾಮಾನ್. ಚಿಕ್ಕಿ, ಅದಾಗಿನ ಚೀಲ ಅದು ತೆಗಿ, ರೊಟ್ಟಿ ಪುಟ್ಟ ಅದು ಎಲ್ಲ ತೆಗಿ ತೆಗಿ, ಬೇಡ ಬೇಡ. ನೋಡ್ರಿ ಈಗ ಸಾಮಾನ್ ಭಯ ಗಿರ್ ಭಯ ಗಿರ್ ಗಿರ್. ಈಗ ಸಾಮಾನೆಲ್ಲ ತಗೊಂಡ್ ಕೇಸಿಂದ್ರ ಬಂದೇವ್ ನೋಡ್ರಿ. ಫುಲ್ ಗರ್ಮಿ ಅದ ರೀ ದಿಲ್ಲಿದಾಗ ಈಗ. ಏ ಬಾ ತಗೊಂಡು ಬಂದೇವ್ ನೋಡ್ರಿ ನಾವು. ಈ ಸೇವಾ ಮಿಕ್ಕಿ ಹ್ಯಾಂಗ್ ಹೋಯ್ಲತ್ತ ನೋಡ್ರಿ ಈಗ. ಮಿಕ್ಕು ಚಂದ ಹಿಡ್ಕೋ. ಆ ಯಾರು? ಹ್ಞೂ ಹ್ಞೂ ನಂಬಲೇವ. ಸಾವ್ಕಾಸ ಹಿಡಿ, ಅವ ಬೀಳ್ಸಂಗ ನನಂಗ ಅನ್ಸ್ಲತ್ತ, ಬೀಳ್ಸ್ತಾನೇನಂತ. ಇಲ್ಲಿ ನೋಡ್ರಿ, ಇಲ್ಲಿ ಜನ ನೋಡ್ರಿ ಈಗ. ಶಾಣಬಸಪ್ಪನ ಜಾತ್ರೆಗೆ ಬಂದಂಗ ಆಗ್ಯದ. ಮಿಕ್ಕು ನಿಂದು ಸಾವ್ಕಾಸ ಮಿಕ್ಕು.
ಬಂದೇವ್ ನೋಡ್ರಿ ನಾವು ಹೊರಗ. ಈಗ ಅವನಿಗೆ ರೊಕ್ಕ ಕೊಡ್ಬೇಕು ಅಣ್ಣಗ. ಆರ್ನೂರು ರೂಪಾಯಿ ತೊಗೊಂಡ ನೋಡ್ರಿ ಅವ್ ಎರಡು ನಾಲ್ಕು ಬ್ಯಾಗ್, ಎರಡು ಬ್ಯಾಗ್, ಎರಡು ಚೀಲ ತೊಗೊಂಬರ್ಲಕ್ಕ. ಬಂದೇವ್ ನೋಡ್ರಿ ಈಗ ರೈಲ್ವೆ ಸ್ಟೇಷನ್. ನೋಡ್ರಿ, ನಮಗೆ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಹೇಳತ್ತಾರ ಇವು ಆಟೋಗಳದವರು. ಒಟ್ಟ ಕೇಳಲಾಗ್ಯಾರ ಅವಾಗಿನ ಹಿಡ್ದು. ಸಂತೋಷ್ ಈಗ ಓಲಾ ಏನೋ ಬುಕ್ ಮಾಡಿನಂತಲ್ಲತನ. ಇನ್ನೂ ಇಬ್ಬರು ಆಟೋದವ್ರಿಗೆ ಹೇಳಿ ಅವ್ರು ಡಿಸ್ಕಷನ್ ಮಾಡಕತ್ತಾರ. ನೋಡಮ್ರಿ, ಕರ್ಕೊಂಡು ಹೋಗ್ತಾರ, ಏನು ಮಾಡ್ತಾರ. ಇಲ್ಲಾಂದ್ರೆ ಮತ್ತೆ ಓಲಾ ಊಬರ್ ಮಾಡ್ಕೊಂಡು ಹೋಗ್ಬೇಕಾಗ್ತದ. ನಾವು ಲಗೇಜ್ ನೋಡ್ರಿ ನಾವು. ಇಲ್ಲಿ ಚಿಕ್ಕಣ್ಣ ಕೂತಾನ್ರಿ. ಈ ಕಡೆ ನಾವು ಮೂರು ಜನ ಕುಂತೀವಿ. ಫುಲ್ ಕಚ್ಚ ಕಚ್ಚ ಆಟೋ ತುಂಬ್ಯದ್ರಿ. ಹಾ, ಸಂತೋಷ್ ಅಂದಂಗೆ ಆಯ್ತು. ಅವ ಅಂದಿದವ ಹಜಾರ್ ಪಂದ್ರ ಸौ ರೂಪಾಯಿ ಆತದವ, ನೀ ಇಷ್ಟೆಲ್ಲ ಸಾಮಾನ್ ತೊಲತ್ತಿದ ಅಂತ ಕೇಸಿನ. ಅಷ್ಟೇ ಆಯ್ತು ಅಂದಿ. ಹಾ, ಅಷ್ಟೇ ಐತ್ ನೋಡ್ರಿ ಫೈನಲಿ. ಚಿಕ್ಕಣ್ಣಗ್ ಮುಂದ್ ಕಳ್ಸ್ದೇವ್ರಿ, ಕುಂದ್ರಲಕ್ ಆಗಲ್ಲಾಗಿ ತೊಟ್ಟ. ಇವೆಲ್ಲ ವೇಸ್ಟ್ ಸಾಮಾನ್ ನಿಂತ ಮಾಡಿವವ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಸಾಮಾನು ನೋಡಿ ತೆಗಿಲಿತ್ತಾರ ನೋಡ್ರಿ ಸಂತೋಷ್ ಅವರು. ಸಂಜೆ ಭಯನು ಬಂದಾರ ಚಾವಿ ತಗೊಂಡು. ಅದು ಚಂದ ಮಾಡು. ಬಂದಾರ ವಾಪಸ್. ಅದೇ ಅದೇ ಜಿಂದಗಿ, ಅದೇ ಹಾಡ, ಅದೇ ಪಾಡ, ಅದೇ ಕಾಡ ಅನ್ಕೋತಿ ಹಿಂಗೆ ಇರೋದು ಈಗ. ಬರ್ರಿ ವಯಮ್ ಚಲೋ.
ನಡಿ. हल्का फुल्का वही है ना
ಹಾಂ.
ನಾವು ಮನೆಗೆ ಬಂದ್ವಿ ರೀ. ಈಗ ಎಲ್ಲ ಸಾಮಾನು ಇಲ್ಲಿ
ಹಂಗೆ ಮನೆಗೆ ಬಂದ್ರಪ್ಪ ಕೆಲಸನೇ ಶುರು ಆಯ್ತು ನೋಡ್ರಿ.
ಈಗೆಲ್ಲ ಸಾಮಾನು ಎಲ್ಲ ಇಟ್ಟಿವಿ. ಅಲ್ಲಿ ನಾವೊಂದು ಬ್ಯಾಗ್ ಹೊಂಟದ್ರ.
ಎಲ್ಲ ತಂದೆ ಚಿಕ್ಕ ದುಕಾನ್ಗೆ ಹೋಗಿ ಹಾಲದು ತೊಗೊಂಬಂದು ಫಸ್ಟ್ ಚಾ ಮಾಡಿ ಕುಡಿತೀವಿ ರೀ, ಆಮ್ಯಾಗ ಉಳ್ಕಿದ ಕಾರ್ಯಕ್ರಮ. ಹೆಂಗೆ ಬಿದ್ದಾವ ನೋಡ್ರಿ ಇಷ್ಟು ಸಾಮಾನು.
ಫ್ರೆಂಡ್ಸ್, ಚಾ ಮಾಡತ್ತಾಳ ನೋಡ್ರಿ.
ಹ್ಞೂ, ಫಸ್ಟಿಗೆ ಎಲ್ಲರೂ ಚಾ ಕುಡಿತೀವಿ. ಚಾ ಕುಡಿದ ಬಗ್ಗೆ ಮುಂದಿನ ಕಾರ್ಯಕ್ರಮ ಮಾಡಮ್ರಿ.
ನೋಡ್ರಿ ಈಗ ಚಾ ರೆಡಿ ಐತಿ ನೋಡ್ರಿ. ಈಗ ಬರ್ರೀಗ ಚಾ ಕುಡಮಿ. ಮಸ್ತನತ ನಮಕ್ ಪಾರೆ ರಸ ಬಿಸ್ಕಿಟ್ ಎಲ್ಲ ತೊಗೊಂಬಂದಾರ. ಈಗ ಚಾ ಕುಡ್ಲಿತ್ತೀವಿ ನಾಲ್ಕು ಜನ. ಬರ್ರಿ ಈಗ ಡೆಲ್ಲಿದು ಚಾ ಕುಡ್ಯಾಮ.
ಫ್ರೆಂಡ್ಸ್, ಮಮ್ಮಿ ಕಸ ಹುಡುಕ್ಸ್ತಾಳ.
ಸೊ ಮಲ್ಲಿದಲ್ಲಿ ಸಾಮಾನುಗಳು ಎತ್ತಿಟ್ಟಿವ್ರಿ. ಬೋರ್ಡ್ ಖರಾಬ್ ಆಗ್ಯದ್ರಿ ನಮ್ದು.
ಅದು
ಮತ್ತಂದ್ರ ಕೂಲರ್ದು ಮೋಟರ್ ಖರಾಬ್ ಆಗ್ಯದ್ರಿ ನಮ್ದು. ಈಗ ಅದನ್ನು ತಂದು ಹಾಕ್ಬೇಕು, ಈ ಬೋರ್ಡ್ನು ರಿಪೇರಿ ಮಾಡಿಸ್ಬೇಕು. ವಾಪಸ್ ಬ್ಯಾಕ್ ಟು ವರ್ಕ್ ಅಂತ ಖರಾಬ್ ಆಗೋದೆಲ್ಲ ಸ್ಟಾರ್ಟ್ ಐತಿ ನೋಡ್ರಿ ದಿಲ್ಲಿಗೆ ಬಂದ್ಬಾಕ. ಅದಕ್ಕೆ ನಂಗೆ ದಿಲ್ಲಿ ಅಂದ್ರೆ ಈಗ ಮೈ ಉರ್ಲಿತ್ತದ ನೋಡ್ರಿ ನನಗೆ. ವಾಪ ಒಳಗಿಟ್ಟಿನ್ರಿ ಫ್ರಿಜ್, ಅನ್ನಕ್ಕೆ ಇಟ್ಟಿನಿ, ಬೆಡ್ಶೀಟ್ ಜಾಡ್ಸ್ಕೇಸಿನ ಈಗ ಬೆಡ್ಶೀಟ್ನು ಚೇಂಜ್ ಮಾಡಿಬಿಟ್ಟಿನಿ. ಅಲ್ಲಿದ್ರೆ ಆರಾಮ್ಸೆ ಇರ್ತೀವಿ. ಇಲ್ಲಿ ಬಂದ್ಬೇಕು ಕೆಲಸ ಅಂದ್ಮೇಲೆ ಕೆಲಸ ಮಾಡ್ಬೇಕ್ರಿ ನಾವು. ನೋಡ್ರಿ, ಊರಾಗಿದ್ದಾಗ ಎಷ್ಟು ವೆರೈಟಿ ವೆರೈಟಿ ಊಟ ಮಾಡ್ತಿದ್ವಿ. ದಿಲ್ಲಿ ಬಂದ್ಬೇಕು ಅದೇ ಅನ್ನ, ಅದೇ ಮೊಸರು, ಅದೇ ಹಿಂಡಿ, ಅದೇ ಉಪ್ಪಿನಕಾಯಿ, ಆ್ಯಸ್ it is ಊಟ.
ಇದ್ರ ಸಲುವಾಗಿ ಇದು ಅದನ್ನ ರಾತ್ರಿ ಚಂದ ಮಾಡೋದು.
ಸೊ ಈಗ ಬಿಸಿ ಅನ್ನ ಮಾಡೀನ್ರಿ, ಮತ್ತು ಶೇಂಗಾ ಹಿಂಡಿ, ಎರಡು ಪ್ಯಾಕೆಟ್ ಮೊಸರು, ಉಪ್ಪಿನಕಾಯಿ, ಮತ್ತು ಅದ್ರ ಕಟಿ ರೊಟ್ಟಿ ಅವ.
और बिरयानी बनाता नहीं नहीं, बिरयानी बनाओ।
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಬಿರಿಯಾನಿ. ಊಟ ಊಟ ಈಗ ಶಿಸ್ತತೆ ಏ.
ಹಸು ಅಂದ್ರೆ ಹಸು ಆಲತ್ತದ ಎಲ್ಲರಿಗೆ. ಟ್ರೈನಾಗಿನ ಊಟ ಇಷ್ಟು ವೇಸ್ಟ್, ಇಷ್ಟು ಇದು ಅದ ರೀ. ಅನ್ನಕ್ಕೆ ಯಾವಾಗಲೂ ಅನಾದರ್ ಮಾಡಬಾರ್ದು. ಅದ್ರ ಭೀ ಜನರೇ ಚಂದ ಇತ್ತು ಊಟ. ಹ್ಞೂ ದೀಡ್ ಸಾವಿರ ರೂಪಾಯಿ ಒಂದೊಂದು ಪ್ಲೇಟ್ ಊಟ ಕೊಟ್ಟಾರಿ. ಮೂರು ಚಪಾತಿ ಕಿಟ್ ಅನ್ನ ಕೊಟ್ಟಾರ. ಆಲೂಗಡ್ಡಿ ರೇ ಗಟ್ಟಿ ಗಟ್ಟಿ ಕುದ್ಲಾರ ಆಲೂಗಡ್ಡಿ. ಆ ಸೊಪ್ಪಿ ಇಟ್ಟು ಇದು.
ಅದೇ ಸೊಪ್ಪೆ ಬಿತ್ತು, ನಾಳೆ ತೆಗ್ದು ತೆಗ್ದು ತಿನ್ಬೇಕು.
ಮುಂಜಾನೆ ಏನೂ ತಿಂದಿಲ್ಲ ನೋಡ್ರಿ ನಾವು. ಇವ್ರೇ ಏನೋ ಚಾರೆ ಕುಡ್ದಾರ, ನಾ ಚಾನು ಕುಡ್ದಿಲ್ಲ ನೋಡ್ರಿ. ಟ್ರೈನಾಗ ನಮ್ಮ ಮನೆಗೆ ಹೋಗಿ ಮಾಡ್ತೀನಂತ. ಉಪವಾಸ.
ನಾಲ ಚಾ ಮತ್ತು ಬ್ರೆಡ್ ಆಮೇಲೆ ತಿಂದೆ ಯಾಕಪ್ಪ?
ಅಷ್ಟು ಚಲೋ ಮಾಡಿದ್ರು. ವಾಪಸ್ ಅದೇ ಲೈಫ್ ರೀ. ಎಲ್ಲರೂ ಕಮೆಂಟ್ನಾಗ ಹೇಳ್ತೀರಿ, ಯಾಕ್ರೆ ಡೆಲ್ಲಿಗೆ ಹೋಗಿರಿ, ಊರಾಗಿರು ಅಂತ ಎಲ್ಲರೂ ಹೇಳ್ತೀರಿ. ಅದಕ್ಕೋಸ್ಕರ thank you so much.
ರೊಕ್ಕ ಕೊಡ್ರಿ ರೊಕ್ಕ.
ಇಷ್ಟೊಂದು ಪ್ರೀತಿ ತೋರಿಸ್ಲತ್ತೀರಿ ಎಲ್ಲರೂ, ಅದಕ್ಕೋಸ್ಕರ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲ್ಲಿ ರೊಕ್ಕ.
ರೊಕ್ಕ ರೊಕ್ಕ ಮಾಡ್ತಾಳೆ. ಮನೇನು ಎಲ್ಲ ಸ್ವಚ್ಛ ಮಾಡ್ಬೇಕ್ರಿ.
ನಮ್ಮ ಕಟ್ಟಿ ಹೇಳ್ತೇನೆ ನಿಮ್ಮಂಥವ್ರಿಗೆಲ್ಲ ನಾ ಬಿಟ್ಟು ಬರ್ತೇನೆ.
ಊಟದು ಮಾಡಿ ಸುಮ್ಮ ಜರ ರೆಸ್ಟ್ ಮಾಡತ್ತೀವಿ.
ಪಾಪಿ ಕುಲ್ಫಿ ಬೋಲೋ.
ಸಂತೋಷ ಅಂತಂದ್ರೆ ನಮ್ಮ ಮನ್ಯಾಗ ಇನ್ನೊಂದು ಫೋನ್ ಅದ, ಅದ್ರ ಸ್ವಲ್ಪ ಬ್ಯಾಟ್ರಿ ಡ್ಯಾಮೇಜ್ ಇದು ಅಲತ್ತದ, ಇಶ್ಯೂ ಅಲತ್ತ.
ಚುಟ್ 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 ಚುಟ್
ಅದಕ್ಕೆ ಅದು ಮಾಡಿಸ್ಕೊಂಬರಲ್ಲ ಸಂತೋಷ ಹೋಗ್ಲಕತ್ತಾನ.
ನನ್ ಫೋನ್ ಅದ ಅದು.
ಫೋನ್ ರೀ ಸಿಕ್ಕದಲ್ರಿ, ಕೊಟ್ಟಾರೆ. ನಿನ್ನ ಮಾಮವ್ರು ಹೋಗಿ ತೊಗೊಂಡು ಬಂದಾರ. ಒಂದಿಷ್ಟು ಅಮೌಂಟ್ ಅದು ಕೊಟ್ಟೆ ಮಾಡ್ಕೇಸಿನ. ಸೊ ಏನಂತಾರ, ನಾಳೆಗೆ ನಮ್ಮ ಮೈದನ ಹಾಕ್ತೀನಿ ಅಂದ. ನೀವು ಹಾಕೋದಾಗಿಲ್ಲ, ಯಾಕಂದ್ರೆ ನಮ್ಮ ನಾದಿನಿ ಮನೆಗೆ ಹೋಗ್ಯಾರ ಮದ್ವೆ ಇದ್ದಿದ್ದು ಹೇಳಕ್ಕೆ.
ಹಿಂಗ್ಯಾ ಕೊಡಿ ಎಲ್ಲ
ನಮ್ಮ ಮೈದನ ಮದ್ವೆ ಅದಲ್ರಿ, ಸಂತೋಷ್ ಅವ್ರ ಕಸನ್ ಬ್ರದರ್ದು. ಏನು ಹೌದು, ಅದಕ್ಕೆ ದಿನ ಬೋರ್ಡ್ ಜಲ್ದಿ ಮಾಡಿಸು. ಅದು ಫ್ರಿಜ್ ಇದು ಒಳಗಿಟ್ಟೇನಿ ಅಂಥದ್ದಾಗ ಬೋರ್ಡ್ ಒಂದು ಹೋಗ್ಯದ್ರಿ ಫ್ರೆಂಡ್ಸ್ ನಮ್ದು. ಈಗ ಇವನು ಈಗ ರೆಡಿ ಹಾಕಿ ಹೋಗ್ಲತ್ತ ನೋಡ್ರಿ. ಜಲ್ದಿ ಬರ್ರಿ
ಪಾಪ ಕುಲ್ಫಿ ಇದಿಲ್ಲ.
ಒಂದು ನೀರಿನ ಬಾಟಲ್ ಬಿಟ್ಟು ಬಂದೀವ್ರಿ ನಾವು.
आपके लिए भी कुल्फी ला दूंगा मैं। आ
ಏನು ಬೇಡ, ನಾ ಹಿಂಗೇನು ತಿನ್ನೋದಿಲ್ಲ ಈಗ.
कुल्फी कुल्फी।
ಬರೀ ಬೆಡ್ಶೀಟ್ ಒಂದು ಚೇಂಜ್ ಮಾಡೀವಿ ನೋಡ್ರಿ ನಾವು, ಮತ್ತೇನು ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ.
ಮತ್ತ ನಾವ ಹುಲಿಯ भी ಚೇಂಜ್ ಮಾಡಿ.
ಚಂದ ಶಿಸ್ತು ಸ್ನಾನ ಮಾಡಿ ಊಟ ಮಾಡಿ ಈಗ ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ. ಸಂತೋಷ್ ಫೋನ್ ಸಲುವಾಗಿ ಹೊಲತ್ತೀನಿ. ಏ ಅವನೀನು ಕರಿ, ಒಂದು ಸ್ವಲ್ಪ ಹೊತ್ತು ಮಂಗಸ್ತೀನಿ.
वो ತಳಗ ಹೋಲ್ ಕುಲ್ಫಿ ತೋಲಕ್.
ಏನು ಗುಲ್ಫಿಲ್ಲ ಸ್ವಲ್ಪ ಇಲ್ಲಿ ಕರಿ ಅವನಿಗೆ. ನೋಡಿ ಚಿಕ್ಕು ಇಟ್ಟು ಚಾವ್ ಮಾಡ್ತಾವೆ ನೋಡ್ರಿ. ವಾವ್, ಏ ಮುಗ್ ಏ ಡೊಣ್ಣಿ ಮೂಗ್ ಮ್ಯಾಗ ಹೋಗಿದಲ್ಲೋ, ಡೊಣ್ಣಿ ಮೂಗಿನ ಮ್ಯಾಗ ಹೋಗ್ಬಿಟ್ಟಿದಲ್ಲ ಸಂತೋಷ.
अरे भाई चलो, मैंने कुल्फी
ನಮ್ಮ
ನನಗೆ ಬೋರ್ ಆಲತ್ತದ
बंद कर खाया है।
ಹಾ
ಮಮ್ಮಿ, ನಾನು ತಲಿ ತಕ ಬಂದಿನಿ ಮಮ್ಮಿ.
ಸಂತೋಷ, ನಂಗೆ ಬೋರ್ ಆಲತ್ತದ.
ಊರಿಗೆ ಹೋಗಮ್ಮ.
ಅಯ್ಯೋ
ನಮ್ ಸಾಲಿ
ನಮ್ ಸಾರಿ ಹಾಳಾಯ್ತು.
ಸಾಲ್
ದನ ಕಾಯಿ ಕುರಿ ಕಾಯಿ ತೋರ್ಸ ಹಂಗ.
ಏ ಪಾಪೂರ್ ನಂಬಲ್ ಒಂದು ಹತ್ತು ಕುರಿ ಅವ, ಇವ್ರಿಗೆ ಒಂದು ಹತ್ತು ಕೊಡ್ಸ ಬಂದು.
अरे पापा, मैंने वहाँ कुल्फी वाले को रुका, जल्दी जाओ, चलो,
ಅವ ಗುಲ್ಫಿ ತೋರಿ ನಿಂದ್ರಸ್ ಬಂದನಂತಳ. ಇವ
वरना फिर वो वरना फिर वो बुरा मान जाता कि
रुका दिया ना.
ಒಬ್ರಿಗೂ ಮನ್ಸು ಬರಲಾಗ್ಯದ ನೋಡ್ರಿ.
क्या हमने खाया।
ಈಗ ನಾವು ವಾಪಸ್ ಹೋದೆ ಅಂತೇಳಿ ಈಗ ಕಿಲ್ ನೋಡಿ, ಕಿಲ್ ಕೇಳಿಗ ಸಚಿನ್ ಏನಂತ ಏನಾಗ ಕಿಲ್ ಕೇಳಿ ಸಂತೋಷ. ಏ ಸರಿ ಹೋ ಜರ, ಏ ಇಲ್ಲಿ ಬಾರೋ ಈಗ ನಾಂದ ಅಂಕಲ್ ಜಡಿತಾನ ನಾಂತೀನಿ ಈಗ ಹಿಂಗತ್ತೀಗ ಅದನ್ನು ಖರೇನೆ ಅದ ಬಿಡ್ರಿ ಮೇನಿ ಅಂತ.
ಇಲ್ಲ, ಈಗ ವಾಪಸ್ ಹೋದಂದ್ರ ಅಲ್ಲೇ ರೋಡ್ ಮೇಲೆ ನಿಂದಿರ್ತಾರ ಆಟೋ.
ಹಾರ್ ಇಲ್ಲ, ಹ್ಞೂ ಹ್ಞೂ ರೋಡ್ ಮ್ಯಾಗೆ.
ಬಂದಂದ್ರ ನೋಡ್ರಿ ಹ್ಯಾಂಗ್ ಮಾಡ್ತೀವಿ, ಕಟ್ಟಿಗೆ ತೊಳಿಗೆ ನಿಂದಿರ್ತಾರ.
ಏ ನಿಮ್ಮ ಮುತ್ತಾನು ವಿಡಿಯೋ ನೋಡ್ತಾನೆ, ಸುಮ್ ಕೂದರು
ನೋಡಲ್ಲ.
ನೋಡಲಕ್ಕ.
ಸರಿ, ಹೋಗಿ ಬರ್ಲಿ.
ಕುಲ್ಫಿ.
ಹ್ಞೂ
कुल्फी
रुको पापा, रुको पापा, रुको
ಅಂದ್ರೆ ಇವ್ರು ಸಾಲಿ ಆಫೀಸ್ ಅದಲ್ರಿ, ಅದಕ್ಕೆ ಅವ್ರು ಬೈತಾರೆ ಅಷ್ಟೇ, ಮತ್ತೇನಿಲ್ಲ. ಅವ್ರೇನು ಇರ್ಲಕ್ಕೇನು ಬೇಡ ಅನ್ನಂಗಿಲ್ರಿ.
पापा, मेरा है वो.
तू वाला पहन ले,
वो मेरा है पापा, मैं अब बाहर क्या खेलने जाऊंगा?
चल। ನೋಡಿ ಗೈಸ್, ನಾವು ದಿಲ್ ತಿಲ್ಲತ್ತೀವಿ.
ಹ್ಞೂ ಸ್ವಲ್ಪ ಹೊತ್ತು ಮಕ್ಕೊಂಡ್ರಿ ಮಕ್ಕೊಂಡಿದ್ದೆವು.
पानी पी लूं बस.
ಇಬ್ರಿಗೆ ಸ್ನಾನ ಮಾಡಂದ್ರೆ ಈಗತ್ತೆ ಮಾಡ್ತೀವಿ ಈಗತ್ತೆ ಮಾಡ್ತೀವಿ ಅಂತ ಕುಂತಾರ ನೋಡಿ. ಸ್ನಾನ ಮಾಡ್ರು.
ಮತ್ತೆ
ಮಕ್ಕೊಂಡಿನಿ, ಏನ್ರ ಕೊಡು ಏನ್ರ ಕೊಡು ಅಂತ ನಿಂತಾರೆ ಇಬ್ರು. ಅಲ್ಲ ಅದು ರಾಯಿ ಅವ್ರ ಅತ್ತೆ ಇರ್ತಿರು, ಏನು ಟೆನ್ಷನ್ ಇರ್ತಿದ್ದಿಲ್ಲ. ಊರ್ಲೆ ಏನೇನು ತೊಗೊಂಡು ಬಂದೀವಿ, ಏನು ಏನು ಸುದ್ದಿ ಅಂತ ನಾನು ನಿಮ್ಗೆ ಈಗತ್ತೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಭಾಳಷ್ಟು ಸಾಮಾನು ತೊಗೊಂಡು ಬಂದೀವಿ ನಾವು ಊರಿನಿಂದ. ನೋಡಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಪೇಪರ್ ಅವಲಕ್ಕಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅದ್ರ ಸಲುವಾಗಿ ನಾ ಏನು ತೊಗೊಂಡಿನಿ ಅಂದ್ರೆ ಕರಿಬೇವು ತೊಗೊಂಡಿನಿ ರೀ, ಬೆಳ್ಳುಳ್ಳಿ ತೊಗೊಂಡಿನಿ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಪುಟಾಣಿ, ಶೇಂಗಾ, ಸಾಸ್ವೆ, ಜೀರಿಗೆ, ಉಪ್ಪು, ಅರಿಶಿಣ. ಇಷ್ಟೇ ನೋಡಿ, ಇಷ್ಟೇ ಸಿಂಪಲಾಗಿ ಪೇಪರ್ ಅವಲಕ್ಕಿ ಈಗ ರೆಡಿ ಆಗ್ತದೆ ನೋಡಿ ಫ್ರೆಂಡ್ಸ್. ಮತ್ತು ಇಲ್ಲಿ ಎಣ್ಣೆನೂ ಗರಂ ಆಲತ್ತದ ಈಗ.
ಏನ್ ನೋಡ್ರಿ ಗಾಯ್ಸ್, ಈಗ ಮಮ್ಮಿಗೆ ಎಲ್ಲ ಹಾಕ್ಲತ್ತ ಸಾಸ್ವಿ ಜೀರಿಗೆ.
ಹ್ಞೂ ಅವು ಒಂದು ಜರಾನಿ ಚಟಪಟ ಅಲ್ಲಿ ಆಮ್ಯಾಗ ಇವೆಲ್ಲ ಹಾಕಮ್ಮ ಅದ್ರಾಗ.
ನೋಡ್ರಿ ಫ್ರೆಂಡ್ಸ್, ಇದ್ರಾಗ ಈಗ ಏನೇನು ಹಾಕಿನಂದ್ರೆ ಎಣ್ಣೆ, ಸಾಸ್ವಿ, ಜೀರಿಗೆ ಹಾಕೀನಿ, ಕರಿಬೇವ ಮತ್ತಂದ್ರೆ ಮೆಣ್ಸಿಕಾಯಿ, ಶೇಂಗಾ ಹಾಕಿಸಿನ ಚಂದನತ್ತ ಈಗ ಫ್ರೈ ಮಾಡ್ಕೊಲತ್ತೀನಿ ರೀ. ಇದಕ್ಕೆ ಇದು ಜರ ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ಪುಟಾಣಿ ಮತ್ತಂದ್ರೆ ಉಪ್ಪು ಅರಿಶಿಣ ಹಾಕ್ತೀನಿ ರೀ. ಡೈರೆಕ್ಟಾಗಿ ಹಾಕಲ್ರಿ, ಇವೆರಡು ಜಲ್ದಿ ಕರಗಿ ಹೋಗ್ತಾವಲ್ರಿ. ಅದಕ್ಕೆ ಆಮ್ಯಾಗ ಇದ್ರಾಗ ಪೇಪರ್ ಅವಲಕ್ಕಿ ಹಾಕ್ತೀನಿ.
ಈಗ ನೋಡಿ ಗೈಸ್, ಇದು ಚಟ್ಪಟ ಅನ್ಲತ್ತದ, ಚಟ್ಪಟ.
ಹ್ಞೂ ಈಗ ಚಟ್ಪಟ್ ಅಲ್ಲಕತ್ತದ್ರಿ. ಇದ್ರಾಗ ಈಗ ಉಪ್ಪು ಮತ್ತಂದ್ರೆ ಅರಿಶಿಣ ಎರಡು ಹಾಕ್ಲತ್ತೀನಿ.
ಉಪ್ಪ ಮತ್ತು ಅರಿಶಿಣದ ಗುಣಗಳ ಸಂತು.
ಈಗ ಪುಟಾಣಿನೂ ಹಾಕ್ತೀನಿ ಅದ್ರಾಗ. ಕಲರ್ ನೋಡೋದು ಎಷ್ಟು ಚಂದ ಅಂತ ನೋಡಿ ಫ್ರೆಂಡ್ಸ್. ಈಗ ಮಸ್ತ್ ಅನ್ನತ್ತೆ. ಈಗ ಟೇಸ್ಟಿ ಟೇಸ್ಟಿ ಆದಂಥ ಅವಲಕ್ಕಿ ಸು ಅವಲಕ್ಕಿ ಸುಸ್ಲ ಅಂತೀನಿ, ಪೇಪರ್ ಅವಲಕ್ಕಿ ಮಾಡಿ ನೋಡಿ ಫ್ರೆಂಡ್ಸ್. ಬಟ್ ಈ ಪೇಪರ್ ಅವಲಕ್ಕಿ ನಂಗೆ ಕಾಣಿಸ್ಲಾಗ್ಯಾವ್ರಿ, ಭಾಳ ಒಂಥರ ಡಿಫ್ರೆಂಟ್ ಅನ್ಸ್ಲತ್ತವ್ರಿ, ಅವಲಕ್ಕಿ ಟೈಪ್ ಕಾಣಿಸ್ಲತ್ತದ ಇವು. ಬಟ್ ಮಾಡಿದ್ರಿ ಆಪ್ಷನ್ ಇಲ್ಲಲ್ರಿ, ಈಗ ಆಲ್ರೆಡಿ ಎಲ್ಲ ಮಾಡಿಬಿಟ್ಟಿದ. ಹಂಗಂತ ಕೆಸಿಂದ ಮಾಡಿಬಿಟ್ಟಿಲ್ಲ ಅಂದ್ರೆ ಸುಮ್ಮ ಹಳ್ಳಿ ಸುಸ್ಲಾನೇ ಏನಂತಾರೆ ಚುಡುವನೇ ಮಾಡೋದು ಬೆಸ್ಟ್ ಇತ್ತು. ಬಟ್ ಅಂದ್ರೆ ಭೀ ಟೇಸ್ಟ್ ಚಂದ ಹೊಂಟದ್ರಿ. ಅಷ್ಟಕ್ಕಷ್ಟೇ ಉಪ್ಪು ಖಾರ ಹಾಕಿ ಮಾಡೀನಿ ಎಕ್ದಮ್ ಸಖತ್ತಾಗಿ. ಸೊ ಈಗ ಅವಲಕ್ಕಿ ಚುಡುವ ರೆಡಿ ಆಗ್ಯದ. ಟೇಸ್ಟ್ ಹೆಂಗಾಗ್ಯದ ಅಂತ ಕೆಸಿಂದ ನೋಡಮ್ರಿ ಒಂದ್ಸಲ. ಹ್ಞೂ ಚಂದ ಆಗ್ಯದ್ರಿ. ಏನೇ ಸಾಮಾನು ತೊಗೊಂಬಂದಿನಿ ಅವನು ನಿಮ್ಗೆ ನಾ ಈಗತ್ತೆ ತೋರಿಸ್ತೀನಿ ಅಂದ್ರೆ. ನೋಡ್ರಿ ಫ್ರೆಂಡ್ಸ್, ನಾವು ಊರಿನಿಂದ ನಾವು ಏನೇನು ಸಾಮಾನುಗಳು ತೊಗೊಂಡ್ ಬಂದೀವಿ ಅಂದ್ ನೋಡ್ರಿ. ಸ್ವಲ್ಪ ತೊಗೊಂಬರ್ರಿ, ಜಾಸ್ತಿ ಏನು ತೊಗೊಂಡ್ ಬಂದಿಲ್ಲ. ಇದಕ್ಕೆ ಇಷ್ಟೊಂದು ರಾಮಣ್ಣ ಮಹಾಭಾರತ ಆರ್ನೂರು ರೂಪಾಯಿ ತೊಗೊಂಡ್ರ ಕೂಲಿದವ. ತೋ ಎರಡು ಬ್ಯಾಗ ಮತ್ತಂದ್ರೆ ಎರಡು ಚೀಲ ಎತ್ಕೊಂಡಿದ್ರು ಅವರು, ಅದಕ್ಕೆ ಆರ್ನೂರು ರೂಪಾಯಿ ತೊಗೊಂಡಾರ ನೋಡ್ರಿ ಅವರು. ಏನೆಲ್ಲ ತೊಗೊಂಡ್ ಬಂದೀವಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಇದ್ರಾಗ ಅಂದ್ರೆ ಗೋಧಿ ಅವ ರೀ ಫ್ರೆಂಡ್ಸ. ಈಗ ಇದ್ರಾಗ ಗೋಧಿ ಅವ ರೀ ಒಂದಿಷ್ಟು, ಒಂದು ಅರ್ಧ ಚೀಲ ಅಷ್ಟು, ಒಂದು ಹತ್ತು ಸೇರೆ ಹನ್ನೆರಡು ಸೇರಿ ಗೋಧಿ ಹಾಕ್ಯಾರ ನಮ್ಮ ಅತ್ತೆಯವರು. ಮತ್ತು ಇದ್ರಾಗ ಅಂದ್ರೆ ಸ್ವಲ್ಪ ಜೋಳದ ಹಿಟ್ಟದ, ಸ್ವಲ್ಪ ಹಾಕಂದು ನನ್ನ ಕೈಲಿ ಮಾಡೋದಾಗಲ್ಲ, ಸ್ವಲ್ಪ ಹಾಕ್ಯಾರ. ಮತ್ತಂದ್ರೆ ಎರಡು ಚೀಲ ಹಳ್ಳಿಂದ ಅದ ರೀ, ಒಂದು ನಮ್ಗೆ ಒಂದು ಆರತಿ ಭಾಬಿ ಸಲುವಾಗ. ಆರತಿ ಭಾಬಿನ ಮುಜೆ ಬಿ ಏಕ್ ಲೇಕೆ ಆನ ಅಂತ ಕೇಸಿ ಆಕಿಗೆ ಒಂದು ನಮ್ಗೊಂದು ಹಳ್ಳಿನ ಚೀಲ ತೊಗೊಂಡ್ ಬಂದೀವಿ. ಮತ್ತು ಇದ್ರಾಗ ಅಂದ್ರೆ ಗೋಧಿ ಹಿಟ್ಟದ ರೀ ಫ್ರೆಂಡ್ಸ್, ಇದ್ರಾಗ ಜೋಳದ ಹಿಟ್ಟದ, ಇದ್ರಾಗ ಗೋಧಿ ಹಿಟ್ಟದ. ಮತ್ತಂದ್ರೆ ಇವು ಕೇಕ್ ಮಾಡೋ ಸಲುವಾಗಿ ನೋಡ್ರಿ, ನಮ್ಮ ಮನೆಗೆ ಸ್ಟೀಲಿನ ಕಪ್ಗಳಿದ್ದು, ಇವೆಲ್ಲ ತೆಗಿಲಿಕತ್ತಿರೆಲ್ಲ ಹಡ್ಡ ಬಂಡ ಕೋಳಿ ಖಡ್ಡ ಆದಂಗ ಆಗ್ಯಾವ ಅಂತ ಎಲ್ಲ ತೆಗಿಲಿತ್ತಿರೆಲ್ಲ ಬೇರೆ ಬೇರೆ ಕಪ್ ಇಡ್ಲತ್ತಿರ. ಅದಕ್ಕೆ ನಾನು ನಡಿ ಕೇಕ್ ಮಾಡಕ್ ಆತದ ನನಗೆ ಅಂತ ಕೇಸಿನ ನಾನು ತೊಗೊಂಬಂದಿ ನೋಡ್ರಿ ಇವು. ಮತ್ತಂದ್ರೆ ಒಂದು ಕುಕ್ಕರ್ ತೊಗೊಂಡ್ ಬಂದೀನಿ ರೀ, ಯಾಕಂದ್ರೆ ಒಂದೇ ಕುಕ್ಕರ್ ಆಗಿತ್ತಲ್ರಿ. ಹಂಗಂತ ಕೇಸಿಂದ್ರ ಇನ್ನೊಂದು ಕುಕ್ಕರ್ ತೊಗೊಂಬಂದು ಮನ್ಯಾಗ ನಾಲ್ಕು ಕುಕ್ಕರ್ ಅವ ರೀ ಅಲ್ಲಿ, ಹಂಗಂತ ಕೇಸಿ ಒಂದು ಕುಕ್ಕರ್ ತೊಗೊಂಡ್ ಬಂದ್ಬಿಟ್ಟೆ. ಮತ್ತಂದ್ರೆ ನೋಡ್ರಿ, ಇದು ನೀರು ಕೂಡ ಜಗ್ ನಂದೇ ಇತ್ತು, ಚಿಕ್ಕ ಹುಡ್ದಾಗ ತೊಗೊಂಡಿದ್ರು ಹಾಸ್ಪಿಟಲ್ದಾಗ. ಅಥವಾ ಈಗ ಚಳಿ ಅದು ಇದ್ದಾಗ ಬೇಕಾಗ್ತದಲ್ರಿ, ಮತ್ತೆ ಈಗಿನ ಯಾವಾಗ ಹೋಗ್ತಾವ ಏನೋ ಅನ್ಸುತ್ತೆ, ಅದಕ್ಕೆ ಸುಮ್ಮನೆ ಇದೊಂದು ಜಗ್ನು ತೊಗೊಂಡ್ ಬಂದ್ಬಿಟ್ಟಿನ್ರಿ ನಾ. ಮತ್ತಂದ್ರೆ ಉಪ್ಪಿನಕಾಯಿ ತೊಗೊಂಡಿನ್ರಿ, ಮತ್ತಂದ್ರೆ ಶೇಂಗಾ ತೊಗೊಂಡಿನ್ರಿ, ಮತ್ತಂದ್ರೆ ನಮ್ಮ ಅತ್ತೆಯವ್ರು ನುಚ್ಚುಬಳಿ ಕಟ್ಟಿರು. ಮತ್ತು ಇವೆಲ್ಲ ಅರ್ಧ ಸಾಮಾನು ನಾ ತೊಗೊಂಡೇನ್ರಿ, ಅರ್ಧ ಸಾಮಾನ ನಮ್ಮ ಅತ್ತೆಯವ್ರು ಕೊಟ್ಟು ಕಳ್ಸ್ಯಾರ ನೋಡ್ರಿ ಫ್ರೆಂಡ್ಸ್.
ಇವು ಮಟನ್ ಮಸಾಲ, ಚಿಕನ್ ಮಸಾಲ ಇವೆಲ್ಲಾನು ನಾನು ಹೋಗ್ತೀನಿ ಮಾರ್ಕೆಟ್ಗೆ ಹೋದಾಗ ತೊಗೊಂಡಿನಿ. ಮತ್ತಂದ್ರೆ ಬಿರಿಯಾನಿ ಮಸಾಲಾನು ಮಾಡಿಸ್ಕೊಂಡು ಬಂದೀನಿ ರೀ. ಪುಡಿ ಖಾರ ಕೊಟ್ಟು ಕಳ್ಸ್ಯಾರ. ಮತ್ತಂದ್ರೆ ನುಚ್ಚಬೇಳಿ, ಮತ್ತಂದ್ರೆ ಪುಟಾಣಿ, ಮತ್ತಂದ್ರೆ ದಿಲ್ ಪಸಂದ, ಮತ್ತಂದ್ರೆ ಇದು ರೀ ಹಿಂಡಿ ಪಲ್ಯ ಅಂತೀವಲ್ರಿ ನಾವು, ಕಡ್ಲಿ ಪಲ್ಯ ಅಂತ ನೋಡ್ರಿ, ಅದು ಒಣಗಿದ ಕಡ್ಲಿ ಪಲ್ಯ ಅದ ರೀ. ಮತ್ತಂದ್ರೆ ಇದು ನುಚ್ಚುಬಳಿ ಹಿಟ್ಟು ಅಂತಾರಲ್ರಿ ಅದು ರೀ. ಇದ್ರಾಗೂ ನುಚ್ಚುಬಳಿ ಅದ. ಮತ್ತು ಇದ್ರಾಗ ನಾರ್ಮಲ್ ಗೋಧಿದು ಹೊಡ್ಸಿದ್ದದ ರೀ ಉಪ್ಪಿಟ್ಟು ಮಾಡೋದು. ಇದ್ರಾಗ ಇನ್ನೊಂದ್ರಾಗ ಜಂಗೋದಿ ಅದ ರೀ. ಮತ್ತಂದ್ರೆ ಹಪ್ಪಳ್ರಿ ಫ್ರೆಂಡ್ಸ. ಮತ್ತಂದ್ರೆ ನೋಡ್ರಿ ಶಾವ್ಗಿ, ಮತ್ತಂದ್ರೆ ಒಂದಿಷ್ಟು ತೊಗರಿ ಬೇಳೆ, ಮತ್ತಂದ್ರೆ ಒಂದಿಷ್ಟು ಕೊಬ್ಬರಿ. ಇದಿಷ್ಟು ಸಾಮಾನ ನಾವು ಈಗ ತೊಗೊಂಡ್ ಬಂದೀವಿ ನೋಡ್ರಿ. ಮತ್ತು ಒಂದು ಪುಟ್ಟ ರೊಟ್ಟಿ ತೊಗೊಂಡ್ ಬಂದೀವ್ರಿ ನಾವು. ಚಪಾತಿನೂ ಚಲೋನೇ ಇದು, ಅದಕ್ಕೆ ಅವಕ್ಕೆ ಒಣಗಿಸ್ಬಿಟ್ಟೇನಿ ರೀ. ಆಮ್ಯಾಗ ಚಪಾತಿ ಮುರಿ ಮಾಡಕ್ ಬರ್ತದ. ಇವ್ರು ಅನ್ನ ಉಣ್ಕೆಸಿಂದ ಪೂರಾ ಆ ಕಡೆ ಈ ಕಡೆ ಇಟ್ಬಿಟ್ಟ ನೋಡ್ರಿ. ಸೊ ಇಷ್ಟು ಸಾಮಾನು ತೊಗೊಂಡು, ಮತ್ತಂದ್ರೆ ಟಮಾಟೆ ತೊಗೊಂಡ್ ಬಂದೀವಿ, ಮೆಣ್ಸಿನ್ಕಾಯಿ ತೊಗೊಂಡ್ ಬಂದೀವಿ, ಪುಂಡಿ ಪಲ್ಯ ತೊಗೊಂಡ್ ಬಂದೀವಿ. ಅವೆಲ್ಲ ಈಗ ಫ್ರಿಜ್ನಾಗ ಇಟ್ಬಿಟ್ಟೇನಿ ರೀ. ಮತ್ತಂದ್ರೆ ಕರ್ಬೇವು ತೊಗೊಂಡ್ ಬಂದೀನಿ ರೀ ಫ್ರೆಂಡ್ಸ ಮನಿನಿಂತ. ಕಬ್ಬು ಮೆಣ್ಸಿನ್ಕಾಯಿ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಅವು ಇನ್ನೊಂದು ಮೆಣ್ಸಿನ್ಕಾಯಿ ಅವನು ನಮ್ಮ ಅತ್ತೆರ್ ಹಾಕ್ಬಿಟ್ಟಿದ್ರು. ಇಷ್ಟೇ ನೋಡ್ರಿ ಆಸ್ it is. ನಿನ್ನೆ ಟ್ರೈನ್ಯಾಗಂತೂ ಅದೇ ಬಾಳೆಹಣ್ಣು, ಮಾವಿನ ಹಣ್ಣು ಅವೆಲ್ಲ ತಿಂದಿದ್ವಿ. ಆ್ಯಂಡ್ ಸಂತೋಷನ್ ಫೋನ್ ಒಂದು ಕೋರಿತ್ತಲ್ರಿ, ಹಂಗಂತ ಕೇಸ ಭಾಳ ಅಪ್ಸೆಟ್ ಅಪ್ಸೆಟ್ ಇತ್ತು ಮೂಡ್. ಜಾಸ್ತಿ ಏನೂ ಅಡುಗೆದು ಮಾಡಲಿಲ್ಲ, ಏನು ಮನ್ಸಿಗೆ ಬುಕ್ಕು ಬೇಜಾರು ಅನ್ಸ್ಲತ್ತದಂತ ಇದ್ದಿದ್ದೇ ಕಟ್ಕೊಂಡು ಬಂದಿದ್ವಲ್ರಿ, ಅದೇ ಉಂಡೇವು ನೋಡ್ರಿ ಫ್ರೆಂಡ್ಸ. ಆ್ಯಂಡ್ ನೀವೆಲ್ಲರೂ ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ತೋರಿಸ್ಲತ್ತೀರಿ, ಅದಕ್ಕೋಸ್ಕರ thank you, thank you so much. ಊರಾಗಿದ್ದಾಗ ಎಷ್ಟು ಪ್ರೀತಿ, ಅಭಿಮಾನ, ಸಪೋರ್ಟ್ ತೋರಿಸಿದ್ರಲ್ರಿ, ಅಷ್ಟೇ ಇಲ್ಲಿ ಕೂಡ ಅಷ್ಟೇ ತೋರಿಸ್ರಿ. ಇನ್ನು ಮುಂದೆ ಭಾಳಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡ್ಬೇಕಂತಲ್ಲತ್ತೀನಿ, ಒಳ್ಳೆ ಒಳ್ಳೆ ಕಂಟೆಂಟ್ ತೊಗೊಂಡ್ ಬರ್ಬೇಕಂತಲ್ಲತ್ತೀನಿ ರೀ. ಬಟ್ I hope ನಿಮ್ಮೆಲ್ಲರ ವಿಶ್, ನಿಮ್ಮೆಲ್ಲರ ಆಶೀರ್ವಾದ ಇದ್ದಂದ್ರೆ ಎಲ್ಲಾನು ಮಾಡ್ಬೇಕಂತ ಭಾಳಷ್ಟು ಪ್ಲಾನಿಂಗ್ ಅವ ರೀ. ಭಾಳಷ್ಟು ಜನ ನಮಗ ಭಾಳ ಕೀಳಾಗಿ ತಿಳ್ಕೊತಾರೆ, ಇವೇನು ಲವ್ ಮ್ಯಾರೇಜ್ ಇವಕ್ಕೇನು ಕರೆದ ಕರೆದ ಬಿಟ್ರೆ ಬಿಟ್ಟೇವಂತ. ಅಂಥವ್ರಿಗೆ ಏನೋ ಒಂದು ತೋರಿಸ್ಬೇಕಂತದ ಅಂದ್ರೆ ಅವ್ರಿಗೆ ನೀಚ ತೋರಿಸ್ಬೇಕಂತ ನನಗೆ ಆಸೆ ಇಲ್ರಿ. ಅವ್ರು ಯಾವಾಗ್ಲೂ ಅವ್ರಿಗೆ ಎಲ್ಲಿ ಇಡ್ಬೇಕು ಅವ್ರಿಗೆ ಅಲ್ಲೇ ಇಟ್ಟಿರ್ತೀನಿ ರೀ. ನಾ ನಾನು ಎಲ್ಲಿರ್ಬೇಕು ನಾನು ಅಲ್ಲೇ ಇರ್ತೀನಿ, ಓಕೆನಾ? ಬಟ್ ಅವ್ರ ಬಗ್ಗೆ ಜಾಸ್ತಿನೇ ಸೊಕ್ಕದ ಅಂತಂತಾರಲ್ರಿ, ಅಂಥವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವೆಟ್ಟು ಹರ್ಕೊಂಡವ್ರು ಭೀ, ನೀವೆಟ್ಟು ಉರ್ಕೊಂಡವ್ರು ಭೀ, ನೀವು ಎಲ್ಲಿರ್ಬೇಕು ನೀವು ಅಲ್ಲೇ ಇರ್ತೀರಿ, ನಾವೆಲ್ಲಿರ್ಬೇಕು ನಾವು ಅಲ್ಲೇ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕರ್ನಾಟಕ ಇಡೀ ಸಮಸ್ತ ನಾಡಿನ ಜನತೆ ಆಶೀರ್ವಾದದ Ambika Santosh kutumba ಮಾಡಿ ನಿಮ್ಮಂಥ ಚಿಂದಿ ಚೋರ್ಗಳು ನಿಂತು ನಮ್ದೇನು ಜೀವನ ನಡ್ಲಿಕತ್ತಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲವೊಂದು ಜನ ಪರ್ಸ್ನಲ್ದಾಗ್ನು ಹರ, ಪ್ರೊಫೆಷ್ನಲ್ದಾಗ್ನು ಹರ, ಕೆಲವೊಂದು ಜನ ಹರ ನಮ್ಮ ಲೈಫ್ನಾಗ. ಸೊ ನಿಮಗೆ ಕ್ಯಾರಿ ಅಂತನೂ ನಾವು ಕೇಳಂಗಿಲ್ಲ, ನಿಮ್ಮಿಂದೆ ನಮ್ಮ ಮನೆ ನಡ್ಲಿಕತ್ತಿಲ್ಲ, ಓಕೆನಾ? ಸೊ ಕಿಂಗ್ ಅದ ನೋಡ್ರಿ ಫ್ರೆಂಡ್ಸ್. ತೋ ಇಷ್ಟೆಲ್ಲ ಸಾಮಾನು ತೊಗೊಂಡ್ ಬಂದ್ವಿ ಆ್ಯಸ್ it is ಎಲ್ಲ. ಉಳ್ಕಿದಂತೂ ಬಟ್ಟಿಗಳೇ ಅವ ರೀ ನಮ್ಮ, ಅದಕ್ಕೆ ಬಿಟ್ಟಂತೂ ಜಾಸ್ತಿ ಏನೂ ಇಲ್ಲ. ಆ್ಯಂಡ್ ನಾಳೆಗೆ ನಮ್ದು ಎನಿವರ್ಸರಿ ಅದ ರೀ, ಮೇ ಐದಕ್ಕೆ ನಮ್ದು ಎನಿವರ್ಸರಿ ಅದ, ನಮ್ದು ಸಂತೋಷ್ ಅವ್ರದ್ದು. ನಮ್ಮ ಮದ್ವೆ ಆಗಿ ಈಗ ಹದಿನಾಲ್ಕು ಮುಗಿದು ಹದಿನೈದು ವರ್ಷ ಸ್ಟಾರ್ಟ್ ಆಗ್ತದ ನೋಡ್ರಿ ಫ್ರೆಂಡ್ಸ್. ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ.
ಗೈಸ್, ಈಗ ನಮ್ಮ ಮಮ್ಮಿ ಚಿಕನ್ ಹೇಗೆ ಹೇಗಿ ಕುಕ್ಕರ್ ಮಾಡಿ ಇಡ್ಲತ್ತಾಳ.
ಕುಕ್ಕರ್ ಮ್ಯಾಗ ಇಡ್ಲತ್ತೀನಿ.
ಹ್ಞೂ.
ಇವೆಲ್ಲ ಈಗ ಮಸಾಲೆ ಡಬ್ಬಿಗಳು ತುಂಬೇಕ್ರಿ. ಮಸಾಲೆ ಇಷ್ಟು ಖಾಲಿ ಆಗ್ಯಾವ. ಇಲ್ಲಿ ನೋಡಿ, ದೀಡ್ ಕೆ ಜಿ ಚಿಕನ್ ತೊಗೊಂಬಂದ ನಾನು ಸಂತೋಷ. ಇದಕ್ಕೆ ಈಗ ನಾ ಏನು ಮಾಡಕತ್ತೇನೆ ಅಂದ್ರೆ ನೋಡ್ರಿ, ಒಂದೀಗ ನಾಲ್ಕೈದು ಸೀಟಿ ಮಾಡ್ಕೋತೇನೆ ರೀ. ದುಡ್ಡು ತೊಗೊಂಬಂದ.
ಮಮ್ಮಿ ಮಮ್ಮಿ ಅರ್ಧ ಅರ್ಧದ್ಲ ಗ್ರೇವಿ ಮಾಡ ಮತ್ತು ಅರ್ಧದ್ಲ ಬಿರಿಯಾನಿ ಮಾಡು.
ಹಾಂ, ನೀವು ಹೆಂಗೆ ಹೇಳ್ತೀರ ಹಂಗಪ್ಪ.
ನಮ್ಮ ಪಪ್ಪ ಈಗ ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡತ್ತಾರ. ಇಲ್ಲಿ ಕೂಲರ್ ಹಚ್ಚ, ಯಾಕಂದ್ರೆ ಗರ್ಮಿ ಬಿ ಭಾಳ ಅದ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪಪ್ಪ ಕಲ್ತ್ಕೆ ಇದು ಸೋಸ್ಲತ್ತಾಳ ನೋಡ್ರಿ. ಏನಂತಾರ, ಪುದೀನ ಇಲ್ಲ ಕೊತ್ತಂಬರಿ? ಪುದೀನ.
ಪುದೀನ ಕೊತ್ತಂಬರಿ ಎರಡು ಸೋಸ್ಬೇಕು.
ಎಲ್ಲೋ ಪುದೀನ.
ಇಬ್ಬರದು ವಾಪಸ್ ಕೆಲಸ ಸ್ಟಾರ್ಟ್ ಐತ್ರಿ ನಮಗೆ. ಅವ್ರಿಗೆ ಬಿಟ್ಟು ನಮಗೆ ಯಾರು ನೆಲಿಲ್ಲ, ನಮಗೆ ಬಿಟ್ಟು ಅವ್ರಿಗೆ ಯಾರು ನೆಲಿಲ್ಲ, ಹಂಗದ ರೀ ನಮ್ಮದು. ಇವ್ರು ಒಟ್ಟ ಕೇಳಲಾಗ್ಯಾರಿ. ಮನಾ ಎರಡೆರಡು ಕುರಿ ತಿಂದು ಬಂದಾರಲ್ಲ, ಅಷ್ಟು ಚಿಕನ್ ಮಟನ್ ತಿಂದು ಬಂದ್ರು ಮತ್ತೆ ನಮ್ಮ ಚಿಕನ್ ತೊಗೊಂಬಂದಾರ ಒಂದು ಕೆ ಜಿ ಹೋಗಿ. ನಾಳೆ ಮಾಡಮಂದ್ರ ಭೀ ಕೇಳಲಿಲ್ರಿ.
ನಾ ಹ್ಮ್?
ಏನು ನಾಳೆ ಮಾಡಮ್ ನೋಡಮಂತಂದಿದ್ರಿ ನಾ, ಅಂದ್ರೂ ತೊಗೊಂಬಂದಾರ ನೋಡ್ರಿ ಹೋಗಿ. ನೋಡ್ರಿ ಈಗ ಬಡ ಬಡ ಈಗ ಸೋಸದೈತೆ ನೋಡ್ರಿ. ಸಂತೋಷ ಉಳ್ಳಾಗಡ್ಡಿ ಟಮಾಟೆ ಹೋಳ್ಕೊಟ್ಟಾರ, ಪುದೀನ ಕೊತ್ತಂಬರಿ ಇಬ್ರು ಕಲ್ತ್ ಕೇಸಿನ ಬಡ ಬಡ ಸೋಸ್ಕೊಂಡೆವು. ಈಗ ಏನು ಮಾಡ್ತೀನಿ, ಹೋಗಿ ಈಗ ಅಡುಗೆ ಮಾಡ್ಕೊತೀನಿ ರೀ ಜಲ್ದಿ ಜಲ್ದಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ನೀರು ತುಂಬ್ಲತ್ತಾಳ.
ಇದು ಫ್ರಿಜ್ನಾಗ ಇಡು. ಏನು ನಾ ಈಗ ಇದಿಷ್ಟು ಏನು ಮಾಡ್ತೀನಿ ಅಂದ್ರೆ ಮಟ್ ಚಿಕನ್ ಅದಲ್ರಿ ಮಸ್ತ್ ಅಂತ ಕುದ್ದದ. ಇದು ಇಟ್ಟು ಕಟ್ಟಿ ಸಾಪ್, ಇದಿಟ್ಟು ಚಂದ ಕಟ್ಟಿ ಸಾಫ್ ಮಾಡ್ಕೊತೀನಿ ರೀ ನಾ. ಒಂದು ಕೆಲಸ ಮಾಡು, ಇದು ಫ್ರಿಜ್ನಾಗ ಇಟ್ಕೇಸಂದ್ರೆ ಇವು ಸಾಮಾನವಲ್ಲ ಅಜರ ಆ ಕಡೆ ಸೈಡಿಗೆ ಎತ್ತಿಡು.
ನೋಡಿ ಫ್ರೆಂಡ್ಸ್, ಎಲ್ಲ ಸಾಪ್ ಆಯ್ತು ನೋಡ್ರಿ.
ಆ ಹೊಲಸಾಗೈತ್ರಿ ಇಷ್ಟು ತಿಕ್ಕೀನ್ರಿ. ಇದ್ರ ನಿಂತ ಬಾಂಡೆ ತಿಕ್ಕದೇನು ಇದು ಇರ್ತದಲ್ರಿ, ಅದ್ರ ನಿಂತ ತಿಕ್ಕೀನಿ. ತಿಕ್ಕಿ ಮಾಡಿ ಚಂದನತ್ತ ನೀಟಿಗ ಪೂರ ಕಲಿ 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 ಆಗೈತಿ. ಅಂದ್ರೆ ಹೆಂಗದು ಉಕ್ತದೆ ಅಲ್ರಿ ಈಗ ಪಲ್ಯ ಕುದಿಸ್ದಾಗ. ಅದಕ್ಕೆ ನಾ ಏನ್ ತಿಳ್ಕೊಂಡ ಸುಮ್ಮ ತಟ್ಟೆ ತೊಳ್ಯಾಮಪ್ಪ, ಡಬಲ್ ಡಬಲ್ ಯಾಕಂತ ಕೇಸಿನ ಈಗ ತೊಳ್ಕೊಂಡಿನಿ. ಈಗ ಪಲ್ಯ ಪಾಣೆ ಹೊಡ್ಕೊತೀನಿ. ಪಲ್ಯ ಪಾಣೆ ಹೊಡ್ದು ಈ ಕಡೆ ರೈಸಿಗೆ ಆ ಕಡೆ ಪಲ್ಯಕ್ಕಿಟ್ಟು ಏನು ಮಾಡ್ತೀನಿ ಅಂದ್ರೆ ಇವು ಈಗ ಭಾಂಡೆ ಅವರೀಗ ಇಷ್ಟು ಈಗ ಇವಿಸ್ ಭಾಂಡೆನೂ ತೊಳ್ಕೊಬೇಕ್ರಿ ಈಗ ಜಲ್ದಿ ಜಲ್ದಿ. ನೀವು ಸಂತೋಷ ಸುಸ್ತಾಗ್ಯದ ಸುಸ್ತಾಗ್ಯದ ಮಾತನೇ ಚಂತನೆ ತಿರುಗಾಡೋದೇ ಆಗ್ಯದ ಅವನಿಗೆ. ಸಿಮ್ಮಿನ ಸಲುವಾಗ ಸಿಮ್ ಇನ್ನೊಂದು ತೊಗೊಂಬಂದೇವ್ರಿ. ನಾ ಫೋನ್ ಹಾಕಿ ಇನ್ನು ಫೋನ್ ಹಾಕಿಲ್ರಿ, ನಾಳೆಗೆ ಹಾಕ್ತೀನಿ ಅನ್ನೋದೇ ನಮ್ಮ ಇದನ್ನ. ಹಂಗಂತ ಕೆಸ ಸಿಮ್ ಅಂತೂ ಬೇಕೇ ಬೇಕಲ್ರಿ ಈಗ. ಹಂಗಂತ ಕೆಸ ಸಿಮ್ ತಕೊಂಬಂದ್ನು ಒಂದು ಫೋನಿಂದ ಅದು ಬ್ಯಾಟ್ರಿ ಹೋಗಿತ್ರಿ, ಅದು ಬ್ಯಾಟ್ರಿ ಹಾಕಿಸ್ಕೊಂಬಂದ್ನು ಚಂತನ ಅವನು ಓಡಾಡಾನ. ನೋಡ್ರಿ ಇಲ್ಲಿಗ ಅನ್ನಕ್ಕಿಟ್ಟಿನೀಗ ಅನ್ನನೂ ಇಲ್ಲಿ ರೆಡಿ ಆಗ್ಲಕತ್ತದ. ಮತ್ತು ಈ ಕಡೆ ನೋಡ್ರಿ ಇಲ್ಲಿಗೆ ಪೇಸ್ಟ್ ಮಾಡ್ಕೊಂಡು ನೋಡ್ರಿ ಈಗ ಪಲ್ಯ ಸಲುವಾಗ ಅಂತ ಕೇಸಿನ ಕೊಬ್ಬರಿ, ಪುದೀನ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟಮಾಟದೀಗ ಪೇಸ್ಟ್ ಮಾಡ್ಕೊಂಡದ್ರಿ. ಮತ್ತಂದ್ರೆ ಇಲ್ಲಿ ಉಪ್ಪು, ಮತ್ತಂದ್ರೆ ಖಾರದ ಪುಡಿ, ಅರಿಶಿಣ, ಮತ್ತಂದ್ರೆ ಮಟನ್ ಮಸಾಲ, ಸ್ವಲ್ಪ ಸ್ವಲ್ಪ ಅಂದ್ರೆ ಲೈಟಾಗಿ ಗರಂ ಮಸಾಲ ತೊಗೊಂಡೀನಿ. ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ. ಮತ್ತಂದ್ರೆ ದೀಡ್ ಕೆ ಜಿ ಚಿಕನ್ ಅದ ನೋಡ್ರಿ ಫ್ರೆಂಡ್ಸ್, ಅದು ಹೊಡ್ಕೊಳ್ಳಿದಂತ. ಇದ್ರಾಗ ಈಗ ಎಣ್ಣೆ ಹಾಕಿ ಈಗ ಬಡ ಬಡ ಈಗ ಪಾಣೆ ಮಾಡ್ಕೋತೀನಿ ರೀ ಇದಕ್ಕೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಪೇಸ್ಟ್ ಮಾಡ್ಕೊಂಡಾಳ, ಈಗ ಅದ್ರ ಹಾಕ್ತಾಳ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಈಗ ಮಸಾಲೆದು ಕುದ್ದದ. ಈಗ ಇದ್ರಾಗ ಉಪ್ಪು ಅರಿಶಿಣ ಎಲ್ಲ ಮಸಾಲೆನೂ ಹಾಕಿದೆ. ಎಷ್ಟು ಚಂದ ಎಣ್ಣೆ ತೇಲಾಡತ್ತದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಚಿಕನ್ ಹಾಕಿ ಇದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ.
ನೋಡಿ ಫ್ರೆಂಡ್ಸ್, ಈಗ ಬ್ಯಾಟರ್ ರೆಡಿ ಆಗ್ಯದ ನೋಡ್ರಿ.
ಹ್ಞೂ ಮಸಾಲೆ ಅಂತ ಎಕ್ದಮ್ ಸಖತ್ತಾಗಿ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ಇದ್ರಾಗ ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಫಸ್ಟ್ ಇವು ಚಿಕನ್ಗಳು ಅವಲ್ರಿ, ಚಿಕನ್ಗಳು ಹಾಕಿ ಕೆಸಿಂದ್ರ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ ಇದ್ರಾಗ. ಇಲ್ಲಾಂದ್ರೆ ಮಸಾಲೆ ಹೀರ್ಕೊಲ್ರಿ ಇವು. ಪೀಸ್ರಿ ಈ ಕಡೆ ಭಾಳ ದೊಡ್ಡ ದೊಡ್ಡ ಕಟ್ ಮಾಡ್ತಾರೆ, ನಮ್ಮ ಕಡೆ ಜ ಸಣ್ಣ ಸಣ್ಣ ಕಟ್ ಮಾಡ್ತಾರೆ, ಈ ಕಡೆ ಭಾಳ ದೊಡ್ಡ ಕಟ್ ಮಾಡ್ತಾರೆ. ಮನೀರೇ ಪೂರ ಘಾಣೆದು ಹೋಗ್ಯದ್ರಿ ನಮ್ದು. ಮನಿನೂ ಎಲ್ಲ ಶಿಸ್ತಾಗಿ ಕ್ಲೀನ್ ಮಾಡ್ಕೋಬೇಕು. ಈಗ ಒಂದು ವಾರ ಹೋಗ್ತದ್ರಿ ನಮ್ಮ ಮನೆ ಸಾಫ್ ಮಾಡ್ಬೇಕಾದ್ರೆ. ಅದಕ್ಕೆ ಇವತ್ತೇನು ಛೇಡ್ಖಾನಿ ಮಾಡಿಲ್ರಿ. ಇವತ್ತೊಂದಿನ ನಾಳೆಗೊಂದಿನ ಹೋಗಿ. ಹಾಂ
ಮಮ್ಮಿ, ನಮ್ಮ ಹೆಲ್ಪ್ ಮಾಡ್ಲಕ್ ಆಗಲ್ಲ ಈಗಿನ ದಿನ.
ಹಾಂ ಮಾಡಬೇಡ್ರಿ ನೀವು.
ಯಾ ಅವಂದ್ರೆ ಗೊತ್ತಿಲ್ಲ, ನಾರೇ ಮಾಡ್ಲಕ್ ಆಗಲ್ಲ ನನಗ.
ಈಗ ಮಸಾಲೆ ಒಳಗೆ ಇದಕ್ಕೆ ಚಂದನತ್ತೀಗ ಫ್ರೈ ಮಾಡ್ಕೋತೀನಿ ರೀ. ಆಮ್ಯಾಗ ಮತ್ತೆ ಇನ್ನೊಂದು ಎರಡು ಸೀಟಿ ಮಾಡಿಸ್ಕೊಂಡಲ್ರಿ, ಮಸ್ತ್ ಅನ್ನತ್ತೀಗ ಪಲ್ಯ ರೆಡಿ ಆಗ್ತದೆ ನೋಡ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಇದ್ರಾಗ ಈಗ ನಾ ಏನು ಮಾಡೀನಿ ಅಂದ್ರೆ ಒಂದು ಎರಡು ಗ್ಲಾಸ್ ನೀರು ಹಾಕೀನಿ ರೀ ಇದಕ್ಕೆ. ಇದಕ್ಕೆ ಈಗ ಏನು ಮಾಡ್ಕೋತೆ, ಮೊದಲು ಒಂದು ನಾಲ್ಕು ಸೀಟಿ ಮಾಡ್ಕೊಂಡು ದುಡ್ಕೊಳ್ಳಿ ತಂದು ಬಂದಾರಲ್ರಿ, ಜಲ್ದಿ ಕುದಿಯಲ್ರಿ ಇವು. ಹಂಗಂತ ಕೇಸ ಈಗ ಏನು ಮತ್ತೆ ಇನ್ನೊಂದು ಎರಡು ಸೀಟಿ ಮಾಡ್ಕೋತೀನಿ, ಪಲ್ಯ ರೆಡಿ ಆಗ್ಬಿಡ್ತದೆ. ಮತ್ತಂದ್ರೆ ಈ ಕಡೆಗೆ ರೈಸ್ನು ರೆಡಿ ಆಗತ್ತದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ. ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಈಗ ಚಿಕನ್ ಸಾರು ಮಾಡಿ ನೋಡ್ರಿ, ನಾ ಕುದಿಲಿಕತ್ತದೆ ನೋಡ್ರಿ ಅದು. ಈಗ ಟುಪಕ್ಕ ಟುಪಕ್ಕತ್ತೀಗ ಪೂರ ಕುಕ್ಕರ್ ತುಂಬ ಆಗ್ಯದ ನೋಡ್ರಿ ಇದು. ಮತ್ತಂದ್ರೆ ಬಿಸಿ ಅನ್ನ ಮಾಡಿದ್ರೆ ಬೆಳಗ್ಗೆ ನಾನು ಅದ್ರಾಗೆ ಇಟ್ಬಿಟ್ಟಿದ್ದೆ, ಗರಂ ಆಗ್ತದಂತ ಒಂದು ಸ್ವಲ್ಪ ಉಳ್ಕೊಂಡ್ಬಿಟ್ಟಿತ್ತು. ಮತ್ತಂದ್ರೆ ಕಟ್ಟಿ ರೊಟ್ಟಿ, ಉತ್ತರ ಕರ್ನಾಟಕ ಸ್ಪೆಷಲ್ ಕಟ್ಟಿ ರೊಟ್ಟಿ, ನಿಂಬಿಕಾಯಿ, ಉಳ್ಳಾಗಡ್ಡಿ ಮತ್ತು ಉಪ್ಪಿನಕಾಯಿ. ಇವ್ರಿಗೆ ಉಪ್ಪಿನಕಾಯಿನೂ ಬೇಕ್ರಿ ಊಟದ ಜೊತೆ. ನೋಡ್ರಿ ನಮ್ದೀಗ ಊಟ ಅದು ಎಲ್ಲ ಇತ್ತು. ಸೊ ಫೋನ್ ನೋಡ್ಕೋತ ಮಾತಾಡ್ಕೋತ ಕೂತೀವಿ. ಇವರೇ ಮಕ್ಕೊಂಬಿಟ್ಟಾರ ನೋಡ್ರಿ, ಮಿಕ್ಕು ಮತ್ತು ಅವ್ರ ಪಪ್ಪ ತಳಗ ಮಕ್ಕೊಂಬಿಟ್ಟಾರ. ಸೊ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೆ ಈ ಬ್ಲಾಗ್ ಇಷ್ಟ ಆಯ್ತು ಅಂತ ಕೇಸಿ ನನಗೆ ಅನ್ಸ್ಲತ್ತದ. ಇವತ್ತಂತೂ ಎಲ್ಲರದು ಮೂಡ್ ಆಫ್ ಅದ ರೀ, ಫುಲ್ ಫ್ಯಾಮ್ಲಿದು. ಏನು ಮಾಡ್ಬೇಕಂದ್ರೆ ಮನ್ಸು ಬರಲ್ಲಾಗ್ಯದ, ಹಂಗಾಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೆ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಲತ್ತೀವಿ ರೀ ಮನೆಯವ್ರಿಗೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು ಬಿದ್ದು, ಮತ್ತಂದ್ರೆ ನಾಡಿದ್ದು ನಾಳೆಗೆ ನಮ್ದು ಎನಿವರ್ಸರಿ ಅದ. ಇದ್ದಿದ್ದು ಅಂದ್ರೆ ಎಲ್ಲ ಚಂದ ಆಗ್ತಿತ್ತು. ಏನು ಮಾಡಕ್ಕೆ ಹೋಲಕ್ ಬಿಡ್ರಿ ಏನು.
ಅನ್ನಪ್ಲೇನೇ ಇಲ್ಲ, ಹೌದಲ್ರಿ ಫ್ರೆಂಡ್ಸು? ತೋ ನೋಡ್ರಿ, ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಳಂಬ್ರಿ. ನಾಲ್ಕು ದಿನ ಜೀವನ ಅದ. ತೋ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.